ಶ್ರೀ ಗಣೇಶಾಂಜನೇಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಧಾರವಾಡ 2023ರಿಂದ 24ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಸೋಮವಾರ ದಿನಾಂಕ ಸೆಪ್ಟೆಂಬರ್ 16, 2024ರಂದು ಬೆಳಗ್ಗೆ 11 ಗಂಟೆಗೆ ಶಿವಾಲಯದ ಸಭಾಭವನ, ಶ್ರೀನಗರ, ಧಾರವಾಡದಲ್ಲಿ ಸದಸ್ಯರು ವೇಳೆಗೆ ಸರಿಯಾಗಿ ಆಗಮಿಸಿ ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿ. ನಮ್ಮ ಸಹಕಾರಿಯ ಏಳನೇ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ತಮ್ಮೆಲ್ಲರನ್ನೂ ಗೌರವಪೂರ್ವಕವಾಗಿ ಬರಮಾಡಿಕೊಳ್ಳಲು ಹರ್ಷವೆನ್ನಿಸುತ್ತದೆ. ಸಹಕಾರಿಯು ಪ್ರಾರಂಭಗೊಂಡು 7 ವರ್ಷಗಳಾಗಿದ್ದು, ಯಶಸ್ಸಿನ ಪ್ರಗತಿಯೊಂದಿಗೆ ದಾಪುಗಾಲು ಹಾಕುತ್ತಿದೆ. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದವರನ್ನು ಆರ್ಥಿಕವಾಗಿ ಸಬಲರನ್ನಾಗಿಸಿ ಸಾಮಾಜಿಕವಾಗಿ ಮುಖ್ಯವಾಹಿನಿಗೆ ತರಬೇಕೆಂಬ ಮಹಾದಾಸೆಯನ್ನು ಹೊಂದಿ, ದಿನಾಂಕ ಜನವರಿ 12, 2018ರ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಜನ್ಮದಿನದಂದು 225 ಸದಸ್ಯರಿಂದ ಪ್ರಾರಂಭಗೊಂಡ ನಮ್ಮ ಸಹಕಾರಿಯು ಪ್ರಸ್ತುತ ವರ್ಷ 654 ಸದಸ್ಯರನ್ನು ಹೊಂದಿದೆ. ಸಾಲ ನೀಡಿಕೆಯಲ್ಲಿ ಹಲವಾರು ಹಣಕಾಸು ಬ್ಯಾಂಕು ಮತ್ತು ಖಾಸಗಿ ಹಣಕಾಸು ಸಂಸ್ಥೆಗಳು ಪೈಪೋಟಿಗಿಳಿದಿದ್ದು ತಮ್ಮಗೆಲ್ಲ ತಿಳಿದರೂ, ಪ್ರಸ್ತುತ 2023ರಿಂದ 24ನೇ ಸಾಲಿನಲ್ಲಿ ನಮ್ಮ ಸಹಕಾರಿಯು 10,34,368 ಲಾಭ ಹೊಂದಿ ಸದಸ್ಯರಿಗೆ 10% ಡಿವಿಡೆಂಡ್ ನೀಡಿದೆ ಮತ್ತು ಲೆಕ್ಕ ಪರಿಶೋಧನಾ ವರ್ಗೀಕರಣದಲ್ಲಿ ಸತತವಾಗಿ 4 ವರ್ಷ ಎ ಶ್ರೇಣಿಯನ್ನು ಪಡೆಯುತ್ತಿರುವುದು. ಇದಕ್ಕೆ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದ ಪರಿಶ್ರಮವೇ ಕಾರಣವಾಗಿದೆ. ಅಲ್ಲದೆ ವಿಶೇಷವಾಗಿ ಹಿರಿಯ ನಾಗರಿಕರಿಗೆ ಹಾಗೂ ಮಹಿಳೆಯರಿಗೆ ಯೋಜನೆಗಳು ಹಮ್ಮಿಕೊಳ್ಳಲಾಗಿದೆ ಎಂದು ಅಧ್ಯಕ್ಷರಾದ ಶ್ರೀ ಈರಣ್ಣ ಎಸ್ ಚಿಕ್ಕಬೆಳ್ಳಿಕಟ್ಟಿ ಮಾಧ್ಯಮದವರಿಗೆ ಮಾಹಿತಿ ನೀಡಿದರು.
ಶ್ರೀ ಗಣೇಶಾಂಜನೇಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ, ಶ್ರೀನಗರ್, ಧಾರವಾಡ ಇದರ ಏಳನೆಯ ವಾರ್ಷಿಕ ಮಹಾಸಭೆಯನ್ನ ಶ್ರೀನಗರದ ಶಿವಾಲಯದಲ್ಲಿ 16/9/2024ರಂದು ಜರುಗಿತ್ತು. ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಅತಿಥಿಗಳಾಗಿ ಮಲ್ಲಿಕಾರ್ಜುನ ಹೊಸಗಿರಿ ಸರ್ ಅವರು, ಹೊರಕೇರಿ ಸರ್ ಅವರು ಆಗಮಿಸಿದ್ರು. ಹಾಗೆ ನಮ್ಮ ಸೊಸೈಟಿ 2018 ಜನವರಿ 12ರಂದು ಕೇವಲ 4 ಲಕ್ಷ ರೂಪಾಯಿಗಳೊಂದಿಗೆ ಬಂಡವಾಳದೊಂದಿಗೆ ಪ್ರಾರಂಭಗೊಂಡು 225 ಸದಸ್ಯರನ್ನ ಒಳಗೊಂಡಿತ್ತು. ಪ್ರಸ್ತುತ ಸಾಲಿನಲ್ಲಿ ನಮ್ಮ ಸಂಸ್ಥೆಯು 654 ಸದಸ್ಯರನ್ನ ಹೊಂದಿ ಇವತ್ತು 10 ಲಕ್ಷಕ್ಕಿಂತಲೂ ಅಧಿಕ ಲಾಭಾಂಶವನ್ನು ಹೊಂದಿದೆ. ನಿರಂತರವಾಗಿ ಕಳೆದ ಸಾಲಿನಲ್ಲಿ 8%, ಅದರ ಹಿಂದಿನ ಸಾಲಿನಲ್ಲಿ 6%, ಪ್ರಸ್ತುತ ಸಾಲಿನಲ್ಲಿ ನಾವು 10% ಡಿವಿಡೆಂಡ್ ಅನ್ನ ನಮ್ಮ ಸದಸ್ಯರಿಗೆ ಕೊಟ್ಟಿದ್ದೇವೆ. ಜೊತೆಗೆ ನಮ್ಮ ಸದಸ್ಯರ ನಮ್ಮ ಸಾಲದ ಒಟ್ಟು 3 ಕೋಟಿ ರೂಪಾಯಿಗಿಂತ ಅಧಿಕ ಸಾಲವನ್ನು ಕೂಡ ನಮ್ಮ ಸದಸ್ಯರಿಗೆ ನಾವು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಸತತವಾಗಿ, ಅಂದ್ರೆ ನಾವು ಪ್ರಾರಂಭಗೊಂಡ ವರ್ಷದಲ್ಲಿ ಮಾತ್ರ ಲಾಸನ್ನ ಇತ್ತು ನಮ್ಮ ಸೊಸೈಟಿ. ನಂತರದ ಎಲ್ಲ 6 ವರ್ಷಗಳಲ್ಲಿ ಕೂಡ ನಾವು ಲಾಭಾಂಶವನ್ನ ಹೊಂದಿರುವಂತದ್ದು ನಮ್ಮ ಸಂಸ್ಥೆಯ ಹೆಗ್ಗಳಿಕೆ. ಯಾಕಂದ್ರೆ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಸಂಸ್ಥೆಯ ನಡುವಿನ ಸಾಮರಸ್ಯದಿಂದ ನಾವು ಈ ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯವಾಗಿದೆ. ನಾವು ಮುಂದಿನ ದಿನಮಾನದಲ್ಲಿ ಕೂಡ ಹೆಚ್ಚು ಡಿವಿಡೆಂಡ್ ಅನ್ನ ನಮ್ಮ ಸದಸ್ಯರಿಗೆ ಕೊಡಮಾಡುವುದು ಮತ್ತು ನಮ್ಮ ಸಂಸ್ಥೆಯ ಉದ್ದೇಶ ಏನಂತಂದ್ರೆ ಮಧ್ಯಮ ವರ್ಗ ಮತ್ತು ಬಡ ವರ್ಗದವರನ್ನ ಆರ್ಥಿಕವಾಗಿ ಅಭಿವೃದ್ಧಿನ ಹೊಂದಿ ಸಾಮಾಜಿಕವಾಗಿ ಮುಖ್ಯವಾಹಿನಿಗೆ ತರುವುದೇ ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶ ಆಗಿದೆ. ಅದಕ್ಕಾಗಿ ನಾವು ಇವತ್ತು ನಮ್ಮ ಸಂಸ್ಥೆಯ ಹೆಚ್ಚು ಹೆಚ್ಚು ಸಾಲವನ್ನ ಬಡವರ ಮತ್ತು ಮಧ್ಯಮ ವರ್ಗದವರನ್ನ ಗುರುತಿಸಿ ನಾವು ಕೊಡ್ತಾ ಇದ್ದೇವೆ. ಯಾಕಂದ್ರೆ ಇವತ್ತು ನಮ್ಮ ಸಂಸ್ಥೆಯಲ್ಲಿ 10,000 ರೂಪಾಯಿ ಸಾಲವನ್ನ ಪಡೆದುಕೊಂಡು ಅವತ್ತು ಪಡೆದುಕೊಂಡಂತ ವ್ಯಕ್ತಿಗಳು ಇವತ್ತು ನಮಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಸಕಾಲಕ್ಕೆ ಮರುಪಾವತಿಯನ್ನ ಮಾಡಿ ನಮಗೆ ಇವತ್ತು 2 ಲಕ್ಷದವರೆಗಿನ ನಾವು ಸಾಲವನ್ನು ಪಡೆಯುತ್ತಾ ಇರ್ತಕ್ಕಂಥ ನಮ್ಮ ಸಂಸ್ಥೆಯ ಹೆಮ್ಮೆಯ ಗರಿ. ಹಾಗೆ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಸಂಸ್ಥೆಯ ಸಿಬ್ಬಂದಿನೂ ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಯಾವುದೇ ಒಂದು ಸಣ್ಣ ಇವತ್ತು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ, ಆರ್ಥಿಕ ಜಗತ್ತಿನಲ್ಲಿ ಏನಾಗಿದೆ, ಡಾಕ್ಯುಮೆಂಟ್ಗಳನ್ನ ಕೇಳಿ ಇರ್ತಾರೆ ಸಾಕಷ್ಟು. ಪಾಪ ಒಂದು ಏನೋ ಒಂದು ವ್ಯವಹಾರ ಮಾಡಕತ್ತಾಗ ಸಾಲವನ್ನು ತೆಗೆದುಕೊಂಡು ಬಂದು ಹೈರಾಣ ಆಗ್ತಾರೆ. ಅದರ ಹೈರಾಣವನ್ನ ನಮ್ಮ ಸಂಸ್ಥೆ ತಪ್ಪಿಸಿದೆ. ಅವ್ರು ಯಾವಾಗ ಬರ್ತಾರೆ, ಅವರ ನಿಜವಾದಂತ ಸಮಸ್ಯೆಗಳನ್ನ ಸ್ಪಂದನೆ ಮಾಡಿ ತಕ್ಷಣ 2 ದಿವಸಗಳಲ್ಲಿ ಸರಳವಾದಂತ ರೀತಿಯಲ್ಲಿ ಮತ್ತು ಅತ್ಯಂತ ಕಡಿಮೆ ಡಾಕ್ಯುಮೆಂಟ್ಗಳನ್ನ ತೆಗೆದುಕೊಂಡು ಸಾಲವನ್ನು ವಿತರಿಸುವ ಗುರಿಯನ್ನ ನಾವು ಹೊಂದಿದ್ದೇವೆ. ಜೊತೆಗೆ ಈ ವರ್ಷ ಮತ್ತೆ ನಾವು ಹೊಸದಾಗಿ ನಮ್ಮ ಸದಸ್ಯರಿಗೆ ಸಾಮೂಹಿಕ ಜೀವ ವಿಮೆಯನ್ನು ಕೊಡಬೇಕಂತ ನಾವು ವಿಚಾರ ಮಾಡಿದ್ದೇವೆ. ಅದನ್ನ ನಾವು ಖಂಡಿತವಾಗಿ ಮಾಡ್ತೇವೆ. ಪ್ರಸ್ತುತ ವರ್ಷ 1 ಕೋಟಿ ಅಧಿಕ ಹೊಸ ಠೇವಣಿಯನ್ನ ಸಂಗ್ರಹಣ ಮಾಡುವುದು ಮತ್ತು ಹೆಚ್ಚು ಸದಸ್ಯರನ್ನ, ಅಂದ್ರೆ ನಮ್ಮ ಮುಂಬರುವ ದಿನಗಳಲ್ಲಿ ನಾವು ಹೆಚ್ಚು ಸದಸ್ಯರನ್ನ ಮಾಡುವಂತ ಗುರಿಯನ್ನು ಕೂಡ ನಾವು ಹೊಂದಿದ್ದೇವೆ. ಅದಕ್ಕಾಗಿ ಈ ದಿಶೆಯಲ್ಲಿ ನಮ್ಮ ಸಹಕಾರಿ ನಮ್ಮ ಸ್ಲೋಗನ್ ಇದೆ. ಏನ್ ಸ್ಲೋಗನ್ ಇದೆ ಅಂದ್ರೆ ನಮ್ಮ ಸದಸ್ಯರ ಸಹಕಾರವೇ ನಮ್ಮ ಸಂಘದ ಅಭಿವೃದ್ಧಿಗೆ ಸ್ಫೂರ್ತಿ, ಬೆಳವಣಿಗೆಗೆ ಸ್ಫೂರ್ತಿ ಅನ್ನುವಂತ ಗುರಿ, ಅಂದ್ರೆ ಸ್ಲೋಗನ್, ನಮ್ಮ ಧ್ಯೇಯವಾಕ್ಯ. ಅದಕ್ಕಾಗಿ ನಮ್ಮ ಸದಸ್ಯರ ಹಿತರಕ್ಷಣೆ ಮುಖ್ಯ. ಅದರ ಜೊತೆ ನಮ್ಮ ಠೇವಣಿದಾರರ ಹಿತರಕ್ಷಣೆಯೂ ಕೂಡ ಅಷ್ಟೇ ಮುಖ್ಯ ಅನ್ನುವುದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಜೊತೆಗೆ ಮುಂಬರುವ ದಿನಗಳಲ್ಲಿ ಹೆಚ್ಚು ಹೆಚ್ಚು ನಮ್ಮ ಸಂಸ್ಥೆ ಬೆಳವಣಿಗೆಗೆ ನಮ್ಮ ಸದಸ್ಯರು ಹಾಗೆ ತಮ್ಮ ಎಲ್ಲ ಸಹಕಾರ, ಸಾಮಾಜಿಕ ಜಾಲತಾಣಗಳು ಕೂಡ ಅಷ್ಟೇ ಪ್ರಮುಖವಾದಂತ ಸ್ಥಾನವನ್ನು ಈ ಸಂದರ್ಭದಲ್ಲಿ ವಹಿಸ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಸಂಗ್ರಾಮ್ ನ್ಯೂಸು, Raw News ಅವ್ರು ಎರಡೂ ಕೂಡ ಸಂಸ್ಥೆಗಳು ಬಹಳ ಅತ್ಯುತ್ತಮವಾದ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದೆ. ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.